ನಮಸ್ಕಾರ ಗೆಳೆಯರೇ, ಇವತ್ತು ಬಹಳ ಮುಖ್ಯವಾದ ದಿನ. ಕಾರಣ ಇಷ್ಟೇ, ನವೆಂಬರ್ 16 ಪತ್ರಿಕಾ ದಿನಾಚರಣೆ, ಅಂದರೆ ನ್ಯಾಷನಲ್ ಪತ್ರಿಕಾ ದಿನಾಚರಣೆ, ಇದು ರಾಷ್ಟ್ರೀಯ ಪತ್ರಕರ್ತ ದಿನಾಚರಣೆ.
ರಾಷ್ಟ್ರೀಯ ಪತ್ರಿಕಾ ದಿನ.
ಈ ವಿಷಯದ ಈ ದಿನದಲ್ಲಿ ನಮ್ಮ ಜೊತೆಗೆ ಕೂತಿರೋರು ತುರುನೂರು ಮಂಜುನಾಥ್ ಅಂತೇಳಿ. ಅವರು ಕಳೆದ 30 ವರ್ಷಗಳ ಕಾಲ ವಾರಪತ್ರಿಕೆ, TV ಚಾನೆಲ್ಗಳಲ್ಲಿ ಸುಮಾರು ಕೆಲಸ ಮಾಡಿರೋಂಥ ಒಬ್ಬ ಅತ್ಯುನ್ನತ ಪತ್ರಕರ್ತರಾದಂಥವ್ರು. ಅವ್ರನ್ನ ಈ ನಮ್ಮ ಈ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತಾ ಹಲವಾರು ವಿಚಾರಗಳನ್ನು ಅವ್ರ ಜೊತೆಗೆ ಹಂಚ್ಕೊಳ್ಳೋಣ. ಸರ್ ನಮಸ್ಕಾರ. ಸರ್
ನಮಸ್ಕಾರ. ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆಯ ಶುಭಾಶಯಗಳು.
ತಮಗೂ ಸರ್. ನನಗೆ ಭಾಳ ಅಂದರೆ ಫಸ್ಟ್ ಇವ್ರ ಬಗ್ಗೆ ಇನ್ನೊಂದು ಮಾತಾಡ್ತಾನೆ, ಇನ್ನು ಬೇರೆ ಚರ್ಚೆ ಮಾಡ್ಬಿಡೋಣ ಸರ್. ಇವರು ಕೆಂದುಳಿ ಒಂದು ಪತ್ರಿಕೆನ ನಡೆಸ್ತಾ ಇದ್ದಾರೆ. ಏನು ಸರ್, ಇವತ್ತು ವಾರಪತ್ರಿಕೆಗಳೇ ಮುಚ್ಚಿ ಹೋಗುವಂಥ ಪರಿಸ್ಥಿತಿಯೊಳಗೆ ಅಂತ ಲಂಕೇಶ್ ಆಗಿರ್ಬೋದು, ಹಾಯ್ ಬೆಂಗಳೂರು ಆಗಿರ್ಬೋದು, ಬಹುತೇಕ ವಾರಪತ್ರಿಕೆಗಳೇ ನಡೀತಲೇ ಇದ್ದಂಥ ದಿನಗಳಲ್ಲಿ ಇವತ್ತು ನೀವು ಕೆಂದುಳಿ ಪತ್ರಿಕೆಯನ್ನು 5 ವರ್ಷ ನಡೆಸಿದ್ರೆ ಅದು ಹೇಗೆ ಸಾಧ್ಯ ಸರ್?
ಹೇಗೆ ಸಾಧ್ಯ ಆಯ್ತು ಅಂದರೆ ಅದೊಂದು ಛಲ, ಪತ್ರಿಕೆಯನ್ನು ನಡೆಸಲೇಬೇಕು ಅಂತಕ್ಕಂಥದ್ದು ಒಂದು ಛಲ.
ಹ್ಮ್
ಯಾಕಂದರೆ ಇವತ್ತು ರಾಜ್ಯದಲ್ಲಿ ಟ್ಯಾಬ್ಲೆಟ್ ಪತ್ರಿಕೆಗೆ ಒಂದು ಅವಕಾಶ ಇದೆ.
ಹ್ಮ್ ಹ್ಮ್
ಆ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಂತ ಇದೀವಿ ಅಷ್ಟೇ. ಅಂದರೆ ಓದುಗರನ್ನ ನಾವು ಒಂದು ರೀತಿ ಪ್ರಚೋದನೆ ಮಾಡ್ತಾ ಇದ್ದೀವಿ. ಯಾಕಂದರೆ ಓದುಗರ ಸಂಖ್ಯೆ ಆಗಲೇ ಸಾಕಷ್ಟು ಕಡಿಮೆ ಆಗಿದೆ.
ಹ್ಮ್
ಯಾಕಂದರೆ ಲಂಕೇಶು, ಆಯ್ ಬೆಂಗಳೂರು ಅಂತ ಪತ್ರಿಕೆಗೆ ಇದ್ದಂಥ ಸಮಯ ಈಗಿಲ್ಲ. ಈಗ ಓದುಗರ ಸಂಖ್ಯೆ ಬಹಳ ಕಡಿಮೆ ಆಗಿದೆ. ಯಾಕೆಂದರೆ ಎಲ್ಲವೂ ಕೂಡ ಯೂಟ್ಯೂಬು, TV ಮಾಧ್ಯಮಗಳಿಗೆ ಹೋಗ್ಬಿಟ್ಟಿದೆ. ಹಂಗಾಗಿ ಇವತ್ತು ಪತ್ರಿಕೆಯನ್ನು ಓದುವಂಥ, ಅದರಲ್ಲೂ ವಾರ ಪತ್ರಿಕೆಯನ್ನು ಓದುವಂತಹ ಜನಸಂಖ್ಯೆ ಬಹಳ ಕಡಿಮೆ ಆಗಿದೆ. ಆದರೆ ಒಂದು ಆಸಕ್ತಿಯ ಜನ ಇದೆ. ಆ ಆಸಕ್ತಿಯ ಜನ ಇವತ್ತು ನಮ್ಮ ಪತ್ರಿಕೆಯನ್ನು ಕೈ ಹಿಡಿತಾ ಇದ್ದಾರೆ ಅನ್ನತಕ್ಕಂಥ ಒಂದು ಮನೋಭಾವ ಇದೆ. ಆ ಮೂಲಕ ಪತ್ರಿಕೆಯನ್ನು ಇದುವರೆಗೂ ಕೂಡ 5 ವರ್ಷ ನಡೆಸ್ಕೊಂಡ್ಬಂದಿದ್ದೀವಿ, ಮುಂದೆನೂ ನಡೆಸ್ತೇವೆ ಅನ್ನೋದು ನಮ್ಮ ನಿಜವಾದ ಧೈರ್ಯ.
ಅಲ್ಲ, ಅದು ಸರಿ ಸರ್, ಆದರೆ ಒಂದು ಪತ್ರಿಕೆ ಪ್ರಿಂಟ್ ಆಗಬೇಕು ಅಂತ ಹೇಳಿದ್ರೆ ಖರ್ಚು ಎಷ್ಟು ಬರುತ್ತೆ ಅಲ್ವಾ?
ಒಂದು ಪತ್ರಿಕೆ ಮುದ್ರಣ ಆಗ್ಬೇಕಂದ್ರೆ ಅದು ನಿಜಕ್ಕೂ ಹೇಳ್ಬೇಕಂದ್ರೆ ಮುದ್ರಣದ ಸಂಖ್ಯೆ ಬೇರೆ, ಪ್ರಸಾರದ ಸಂಖ್ಯೆ ಬೇರೆ, ಬೇರೆ ಬೇರೆ ಡಿಸೈನ್ ಮಾಡೋರಿಗೆ ಬೇರೆ, ಬರೀ ಬರಹಗಾರರಿಗೆ ಕೊಡ್ಬೇಕಾಗುತ್ತೆ.
ಸಂಖ್ಯೆ ಬೇರೆ ಅಲ್ವೇ? ಅದಲ್ವಾ? ಹೌದಲ್ವಾ?
ಇವೆಲ್ಲ ಸೇರಿದ್ರೆ ನನಗೆ ಪ್ರತಿ ವಾರ 40,000 ರಿಂದ 45,000 ರೂಪಾಯಿ ಬರ್ತಾ ಇದೆ.
ಬರ್ತಾ ಇದೆ.
ಆ 45,000 ರೂಪಾಯಿಯನ್ನ ತೂಗಿಸ್ಕೊಂಡು ನನ್ನ ಬಹುತೇಕ ಸ್ವಂತ ಖರ್ಚು, 70% ನನ್ನದೇ ಕೈಯಿಂದ ಹಾಕಿ ಮಾಡ್ತಿರ್ತಕ್ಕಂಥ ಪತ್ರಿಕೆ. ಇಲ್ಲಿ ಯಾರನ್ನೂ ಯಾವತ್ತೂ ನಾವು ಎಲ್ಲಿನೂ ಯಾರನ್ನೂ ಕೇಳಿ ದುಡ್ಡನ್ನು ಪಡೆದೇ ಮಾಡ್ತಿರ್ತಕ್ಕಂಥ ಪತ್ರಿಕೆ ಇದು. ಬಹುತೇಕ ಇರ್ಬೋದು ಪತ್ರಿಕೆಗಳು, ಸಾಕಷ್ಟು ಪತ್ರಿಕೆಗಳಿವೆ, ಸಣ್ಣ ಪುಟ್ಟ ಪತ್ರಿಕೆಗಳು, ಅವ್ರ ಬಗ್ಗೆ ಇವ್ರ ಬಗ್ಗೆ ಅಲ್ಲ ಹೇಳಿದ್ರು ಆ ಪತ್ರಿಕೆ ಇದೆ.
ಇಲ್ಲ, ಅವ್ರ ಬಗ್ಗೆ ನಾವು ಮಾತಾಡೋದಿಲ್ಲ ಬಿಡಿ, ಅದು ಅದ
ಆದರೆ ನಾವು ಅದನ್ನು ಮೀರಿ ಒಂದು ಸೈದ್ಧಾಂತಿಕ ಹಿನ್ನೆಲೆಯಾಗಿ ಪತ್ರಿಕೆಯನ್ನು ತರ್ತಾ ಇದ್ದೇವೆ. ಬಹುತೇಕ ದೊಡ್ಡ ದೊಡ್ಡ ಬರಹಗಾರರು ಕೂಡ ಬರೀತಾ ಇದ್ದಾರೆ ಅದರಲ್ಲಿ. ಡಿ ಉಮಾಪತಿ ಅಂತ ಬರೀತಾರೆ, ಅನಂತ ಚಿನ್ವಾರ್ ಅಂತ ಬರೀತಾರೆ, ಅವಕಾಶ ಸಿಕ್ಕರೆ ಶಶಿಧರ್ ಭಟ್ರು ಬರೀತಾರೆ. ಈಗ ನಮ್ಮ ಚಿತ್ರದುರ್ಗದ ಮತ್ತು ರಾಜ್ಯದ ಹೆಸರಾಂತ ಸಾಹಿತಿ ನಮ್ಮ BL Venu ಅವರು ಕೂಡ ಪ್ರತಿ ವಾರ
ಪ್ರತಿ ವಾರ ಸಿನಿಮಾದ ಬಗ್ಗೆ ಬರೀತಾ ಇದ್ದಾರೆ, ನೋಡಿದ್ದೀನಿ ನೋಡಿದ್ದೀನಿ ನೋಡಿದ್ದೀನಿ.
ಸಿನಿಮಾದ ಬಗ್ಗೆನೇ ಅವರು ಪ್ರತ್ಯೇಕವಾಗಿ ಬರೀತಾ ಇದ್ದಾರೆ. ಈಗ ನಮ್ಮ ಪರಶಿವ ದನಗೂರು ಅಂತೇಳಿ ಅವರು ಕ್ರೈಮು ಮತ್ತು ರಾಷ್ಟ್ರೀಯ ಪತ್ರಿಕೆಗಳು ಅತ್ಯಂತ ರೋಚಕವಾಗಿ ಬರಹಗಾರರು, ಅವರು ಬರೀತಾರೆ. ಶಿವಕುಮಾರ್ ಕಂಪ್ಲಿ ಅಂತ ಒಳ್ಳೆಯ ಸಾಹಿತಿ, ಅವರು ಬರೀತಾರೆ. ಆಮೇಲೆ ಶ್ರೀದೇವಿ ಕೆರೆಮನೆ ಅಂತವರು, ನಾಮದೇವ್ ಅಂತವರು, ಈ ಥರ ಪ್ರತ್ಯೇಕ ಒಂದು ಒಳ್ಳೊಳ್ಳೆಯ ಸಾಹಿತಿಗಳು ಮತ್ತು ಬರಹಗಾರರು, ಪತ್ರಕರ್ತರು ಸೇರಿ ಇವತ್ತು ಈ ಪತ್ರಿಕೆ ಬರ್ತಾ ಇದೆ. ಬಟ್ ಯಾರೂ ಕೂಡ ಬರಹಕ್ಕೆ ನಮ್ಮನ್ನು ಬೇರೆ ಕೇಳ್ತಾ ಇಲ್ಲ.
ಏನು ಇದಿಲ್ಲ.
ಅದು ನಮ್ಮ ಸೌಭಾಗ್ಯ ಅಂತ ಹೇಳ್ಬೋದು. ಉಳಿದಂಗೆ ಉಳಿದ ಏನು ಖರ್ಚಿದೆ ಆ ಖರ್ಚೆಲ್ಲವನ್ನು ನಾವು ನೋಡ್ಕೊಂಡ್ಲೆ ಸರಿ ದೂಗಿಸ್ಲೇಬೇಕಾಗಿದೆ. ಅದು ನಾವು ಯಾರೂ ಇದು ಮಾಡ್ತಾ ಇಲ್ಲ.
ಸರಿ. ಈ ನನಗೆ ಭಾಳ ಒಂದು ಏನಂತ ಹೇಳಿದ್ರೆ, ನೀವು ಚಾನಲ್ಗಳಲ್ಲಿ ಕೆಲಸ ಮಾಡಿರೋದು, ಸುವರ್ಣ ಚಾನಲ್ ಆಗಿರೋದು, ಬೇರೆ ಬೇರೆ ಚಾನಲಲ್ಲಿ ಕೆಲಸ ಮಾಡಿದ್ದೀರ. ಇವತ್ತಿನ ಟ್ರೆಂಡು ನಾನು ನಿಮ್ಮ ಜೊತೆಗೆ ನಿಮ್ಮ ಪತ್ರಿಕೆಯ ಬಗ್ಗೆ, ಕೆಂದುಳಿ ಪತ್ರಿಕೆ ಬಗ್ಗೆ ಹೇಳಿದ್ರಿ, ಅದು ನಡೆಸ್ತಾ ಇರೋದಕ್ಕೂ ನಿಜಕ್ಕೂ ಮೆಚ್ಚತಕ್ಕದ್ದೇ ಒಂದು ವಾರ ಪತ್ರಿಕೆ. ಅದರಲ್ಲಿ ಹೆಂಗೆ ಅಂತ ಹೇಳಿದ್ರೆ, ಪತ್ರಿಕೆ ಲಂಕೇಶ್ ಒಂದು ಸತಿ ಹೇಳಿದ್ರು ಎಲ್ಲೋ ಒಂದು ಕಡೆಗೆ, ನಾನು ಕೇಳಿದ್ದು. ಮತ್ತು ಇದು ಏನಂತ ಹೇಳಿದ್ರೆ, ಪತ್ರಿಕೆ ಅನ್ನೋದು ನೋಟ್ ಪ್ರಿಂಟ್ ಹಾಕಿ ಹಂಚೋದಂತೆ.
ನಿಜ ನಿಜ.
ನೋಟ್ ಪ್ರಿಂಟ್ ಹಾಕಿ ಹಂಚೋದು. ಅದೇ ನೀನು ನಾಲ್ಕಾಣಿ ಚಿಲ್ಲರೆ ಎಲ್ಲ ಕಲೆಕ್ಟ್ ಮಾಡಿದ್ರೆ ಅದು ನೋಟ್ ಆಗ ಪರಿವರ್ತನೆ ಆಗುತ್ತೆ. ಅದು ಯಾವುದು ಅಂತ ಹೇಳಿದ್ರೆ ಗುಜಿರಿ ಅಂಗಡಿ ಅಂತ ಈ ಥರದ್ದೇನೋ ಇತ್ತದು. ಈ ಪತ್ರಿಕೆ ಯಾವ ಮಗ್ಳಿಂದಾಗ ಸುಡುತ್ತೆ ಗೊತ್ತಾಗಲ್ಲ. ಇದು ನನ್ನ ಅನುಭವದಲ್ಲೂ ಬಂದಿರೋಂಥದ್ದು ಸರ್. ಅದೇ ನಾನು ನಿಮ್ಗೆ ಕೇಳ್ತೀನಿ ಅಂದರೆ, ನಿಮ್ಮ ಕೆಂದೂಳಿ ಪತ್ರಿಕೆ ಇನ್ನೂ ಬೆಳೀಲಿ, ಚೆನ್ನಾಗಿ ಬೆಳೀಲಿ ಅಂತ ಆಶಿಸ್ತಾನೆ ಬೇರೆ ಮಗ್ಗಲಿಗೆ ತಿರುಗನ್ ಸರ್. ಇವತ್ತಿನ ಪರಿಸ್ಥಿತಿಗಳಲ್ಲಿ ಇವತ್ತು ಚಾನೆಲ್ಗಳು ಬಂದಿದ್ದು, ನೀವು ಚಾನಲಲ್ಲೂ ಕೆಲಸ ಮಾಡಿದ್ರಿ. ಇವತ್ತಿನ ಪತ್ರಿಕೋದ್ಯಮ ಮತ್ತು ಇವತ್ತಿನ ಮೀಡಿಯಾಗಳು ಯಾವ ದಿಕ್ಕಲ್ಲಿ ಸಾಕ್ತಿದ್ರು ಸರ್ ನಿಮ್ಮ ಅನ್ಕಂಡಿಗೆ?
ಇದು ನಿಜಕ್ಕೂ ಇವತ್ತು ಪತ್ರಿಕೋದ್ಯಮದ ಅದರ ಬಗ್ಗೆನೇ ಆ ದೊಡ್ಡ ಆತಂಕವಂತೂ ಸೃಷ್ಟಿಯಾಗಿರ್ತಕ್ಕಂಥದ್ದು.
ಹ್ಞೂ
ಇವತ್ತು ನಂಬಿಕೆಯನ್ನು ಕಳ್ಕೊಂಡಿದ್ದೀವಿ ನಮಗೆ ಆಲ್ರೆಡಿ.
ಹ್ಞೂ
ಇವತ್ತು ನಮ್ಮ TV ಬರ್ತಕ್ಕಂಥ ಸುದ್ದಿ ನಿಜವಾಗ್ಲೂ ಸುದ್ದಿನ, ಅದು ನೈಜನಾ ಅಥವಾ ಅದು ಸುದ್ದಿ ಸತ್ಯನಾ ಅಂತಕ್ಕಂಥದ್ದನ್ನು ಕೇಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಹ್ಞೂ
ಒಂದು ಕಾಲದಲ್ಲಿ ಒಂದು ಪತ್ರಿಕೆ, ಒಂದು ಟಿವಿಯಲ್ಲಿ ಸುದ್ದಿ ಬಂತಂದ್ರೆ ಅದು ನಿಜವಾಗ್ಲೂ ಸತ್ಯಾಂಶ ಅಂತಕ್ಕಂಥದ್ದಿತ್ತು.
ಸತ್ಯ ಅಂತ ಅಂತಿತ್ತು.
ಮತ್ತು ಒಬ್ಬ ಪತ್ರಕರ್ತನು ಕೂಡ ಅಷ್ಟೇ ಸತ್ಯವಾಗಿದ್ದ, ಅಷ್ಟೇ ಸೈದ್ಧಾಂತಿಕವಾಗಿ ಇರ್ತಾ ಇದ್ದ.
ಹ್ಞೂ
ಆದರೆ ಈಗ ಬಹುತೇಕ ನನ್ನ ನಾನು ನೋಡಿದಂಥದ್ದು, ನಾನು ಸುಮಾರು ಈಗ 30-35 ವರ್ಷ ಆಯ್ತು ಈ ಪತ್ರಿಕೋದ್ಯಮಕ್ಕೆ ಬಂದು. ಟಿವಿಯಲ್ಲೇ ಸುಮಾರು ನಾನು 12 ವರ್ಷ ಕೆಲಸ ಮಾಡಿದೆ ವಿವಿಧ ಟಿವಿಗಳಲ್ಲಿ.
ಹಾಂ ಹಾಂ
ಸುವರ್ಣ ಟಿವಿ ಆಗಿರ್ಬೋದು, ಉದಯ ಟಿವಿ ಆಗಿರ್ಬೋದು, ಜನಶ್ರೀ ಆಗಿರ್ಬೋದು, ದೂರದರ್ಶನದಲ್ಲಾಗಿರ್ಬೋದು, ಅಷ್ಟು ಇಷ್ಟು ಟಿವಿಯಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಆ ಮಟ್ಟದ ಪತ್ರಿಕೋದ್ಯಮ ಈಗಿನ ಪತ್ರಿಕೋದ್ಯಮಕ್ಕೆ ನಾವು ತುಲನೆ ಮಾಡುವುದಾದರೆ ಬಹುತೇಕ ಇವತ್ತು ಪತ್ರಿಕೋದ್ಯಮಕ್ಕೆ ಬರ್ತಕ್ಕಂಥ ಯುವಕರೆಲ್ಲರೂ ಕೂಡ ನಿಜವಾದ ಸೈದ್ಧಾಂತಿಕವಾಗಲಿ ಅಥವಾ ನಿಜವಾಗಿ ಓದಿದವರಾಗಲಿ ಯಾರೂ ಬರ್ತಾ ಇಲ್ಲ.
ಹ್ಞೂ
ಜಸ್ಟ್
ಹ್ಞೂ
ಏನು ದುಡಿಬಹುದು ಅಷ್ಟೇ ಅವರು ಯೋಚನೆ ಮಾಡೋದು.
ಹ್ಞೂ
ನಾವು ಏನು ಮಾಡ್ಬೋದು ಈ ಮೂಲಕ ಪತ್ರಿಕೋದ್ಯಮಕ್ಕೆ ಬಂದು ನಾವು ಏನು ಮಾಡ್ಬೋದು, ಆ ಮಟ್ಟಕ್ಕೆ ಬಂದಿರೋದ್ರಿಂದ ಇವತ್ತು ಪತ್ರಿಕೋದ್ಯಮ ಅನ್ನೋದು ಬೀದಿ ಬಂದು ನಿಂತಿದ್ದೀವಿ ನಾವು ಇವತ್ತು.
ಅಲ್ಲ, ಭಾಳ ಒಳ್ಳೆ ಮಾತು ಹೇಳಿದ್ರಿ ನೀವು. ಆದರೆ ನನಗೆ ಇನ್ನೊಂದು ಪ್ರಶ್ನೆ ಏನಂತ ಹೇಳಿದ್ರೆ, ಪತ್ರಿಕೋದ್ಯಮಕ್ಕೆ ಕೆಲಸಕ್ಕೆ ಬರ್ತಾ ಇರೋದು ಯುವಕರು, ಅದು ಎರಡು ಮಾತಿಲ್ಲ. ಬಹುಶಃ ಅವರಿಗೆ ಜ್ಞಾನದ ಕೊರತೆ ಇರ್ಬೋದು, ಇನ್ನೊಂದೇನೋ ಇರ್ಬೋದು, ಅದು ಬೇರೆ. ಆದರೆ ಇವತ್ತು ಮೀಡಿಯಾಗಳೆಲ್ಲವೂ ಕಾರ್ಪೊರೇಟ್ ವಲಯದಲ್ಲಿದ್ದ ಕೈ ಸೇರ್ಕೊಂಡ್ಮೇಲೆ ಕಾರ್ಪೊರೇಟ್ ವಲಯ ಏನು ಮಾಡುತ್ತೆ ಅಂತ ಹೇಳಿದ್ರೆ ಅದಕ್ಕೆ ಲಾಭವನ್ನು ನೋಡುತ್ತೆ. ಸೊ ಇವ್ರದ್ದು ಇವ್ರ ತಪ್ಪ ಅಥವಾ ಅವ್ರ ತಪ್ಪ? ಹಂಗಂದ್ರೆ
ಅಲ್ಲ, ತಪ್ಪು ಯಾರದು ಅನ್ನೋದು ಇವತ್ತು ಅದ್ರ ಬಗ್ಗೆನೂ ಕೂಡ ದೊಡ್ಡ ಪ್ರಶ್ನೆ ಇದೆ. ಯಾಕೆಂದ್ರೆ ಇವತ್ತು ನೀವು ಹೇಳ್ದಂಗೆ ಎಲ್ಲವೂ ಕೂಡ ಕಾರ್ಪೊರೇಟ್ ವಲಯ.
ವಲಯ ಆಗಿದ್ದಾವೆ.
ಮುಂಚೆ ವೃತ್ತಿಪರರು ಪತ್ರಿಕೆಯನ್ನು ಮಾಡ್ತಿದ್ರು, ವೃತ್ತಿಪರರು ಟಿವಿಯನ್ನು ಮಾಡ್ತಕ್ಕಂಥ ಸಾಹಸ ಮಾಡ್ತಿದ್ರು.
ಎಸ್,
ಇವತ್ತು ಕೆಲವೊಂದು ಇರ್ಬೋದು, ಆದರೆ ವೃತ್ತಿಪರರು ಮಾಡ್ತಕ್ಕಂಥದ್ದು ಬಹುತೇಕ ನಡೆಯುವಂಥದ್ದು ಕಡಿಮೆ ಆಗ್ತದೆ. ಯಾಕಂದ್ರೆ ಇವತ್ತೆಲ್ಲವೂ ಕೂಡ ಜಾಹೀರಾತಿನ ಆಧಾರದ ಮೇಲೆ ಮತ್ತು ನಾನು ಎಷ್ಟು ದುಡ್ಡನ್ನು ಗಳಿಸ್ಬೋದು, ಯಾವ ಪಕ್ಷ ಯಾವ ವ್ಯಕ್ತಿಯ ಬಗ್ಗೆ ನಾನು ಮಾಡುವುದು, ಆ ಮೂಲಕ ಒಂದು ಹಣ ಸಂಪಾದನೆಗೆ ನಿಂತಿದ್ರು. ಎಲ್ಲವೂ ಕೂಡ ಒಂದು ಪಕ್ಷಕ್ಕೆ ನಿಲುವಾಗಿರುತ್ತೆ ಒಂದು ಟಿವಿ.
ಅಲ್ಲ ಅದು ಬಿಡಿ, ಈಗಾಗಲೇ ಎಲ್ಲ ಕಡೆಗೆ ಎಲ್ಲ ಗೊತ್ತಾಗೈತೆ.
ಆ ಥರದ್ದಾಗಿ ಇವತ್ತು ನಾವು ಕುತ್ಕೊಂಡು ನೋಡ್ತಕ್ಕಂಥ ವೀಕ್ಷಕರು ಸ್ಪಷ್ಟವಾಗಿ ಒಂದು ಟಿವಿಯನ್ನ ಬರ್ತಕ್ಕಂಥ ಸುದ್ದಿಯನ್ನ, ಅಲ್ಲಿ ಬರ್ತಕ್ಕಂಥ ಎಲ್ಲ ನ್ಯೂಸ್ ಆಗಿರ್ಬೋದು, ಬೇರೆ ಯಾವುದೇ ಥರದ ಸುದ್ದಿಗಳನ್ನು ನೋಡಿದ್ರು ಕೂಡ ಅವನು ಸ್ಪಷ್ಟವಾಗಿ ಹೇಳ್ತಾನೆ, ಇದು ಈ ಪಕ್ಷದ ಚಾನಲ್ಲು ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ತಿದ್ದಾನೆ.
ಈ ಇಲ್ಲ
ಹಾಗಾಗಿ ಇವತ್ತು ಪತ್ರಿಕೋದ್ಯಮ ಅಂತ ನಮ್ಮಂಥವರಿಗೆ ಇಲ್ಲಿ ಯಾವುದೇ ಬೆಲೆ ಇಲ್ಲ. ಹಂಗಾಗಿ ನಾವು ಇವತ್ತು ಪಕ್ಷ, ಯಾವುದೇ ಪಕ್ಷದ ಈ ಪಕ್ಷದ ಬಗ್ಗೆ ಈ ಬಗ್ಗೆ ವಿರೋಧವಾಗಿ ಬರೆದ್ರೆ ಈ ಸುದ್ದಿ ಬರಲ್ಲ.
ಈ ಹೌದು ಹೌದು ಹೌದು
ಈ ಪಕ್ಷ ಪರವಾಗಿನೇ ಬರೀಬೇಕು, ಅವರ ನಿಲುವುಗಳನ್ನೇ ನಾವು ಬರೀಬೇಕು. ಹಂಗಾಗಿ ಇವತ್ತೇನಾಗಿದೆ, ಎಲ್ಲವೂ ಕೂಡ ಪತ್ರಿಕೋದ್ಯಮ ಅನ್ನೋದು ನಿಜವಾಗ್ಲೂ ನಾವು ಇವತ್ತು ಬೀದಿ ಬಂದಿದ್ದೀವಿ ಅನ್ನೋಂಥದ್ದು.
ಬೀದಿ
ಮತ್ತೊಬ್ಬ ಪತ್ರಕರ್ತ ಇವತ್ತು ನಾವು ಹೊಸದಾಗಿ ನಾವು ಇನ್ನೊಂದು ಸ್ಪಷ್ಟವಾಗಿ ಹೇಳ್ತೀನಿ.
ಸರ್. ಈಗ ಇನ್ನೊಂದು,
ಇವತ್ತು ಏನಾಗಿದೆ ಪತ್ರಿಕೋದ್ಯಮ ಅಂದರೆ, ನಾನಿವತ್ತು ಒಬ್ಬ ಅನುಭವದ ಇರ್ತಕ್ಕಂಥ ಯಾವುದೇ ವ್ಯಕ್ತಿಯನ್ನು ಕೂಡ ಇವತ್ತು ಹೊಸ ಪತ್ರಿಕೆಗಳಾಗಲಿ ಅಥವಾ ಟಿವಿಗಳಾಗಲಿ ತಗೊಳ್ಳಲ್ಲ. ಅನುಭವ, ಯಾಕಂದ್ರೆ ಅನುಭವ ಇರೋನಿಗೆ ಅವನು ದುಡ್ಡನ್ನು ತಗೊಂಡ್ಬರಲ್ಲ ಟಿವಿಗೆ.
ಹೌದು
ಅವನು ಕೇವಲ ಅವನ ಅನುಭವದ ಸುದ್ದಿಯನ್ನು ಮಾಡಬಲ್ಲ, ಅಥವಾ ಇನ್ಯಾವುದೇ ಪ್ರೋಗ್ರಾಮ್ಗಳನ್ನು ಮಾಡಬಲ್ಲ. ಆದರೆ ಅದರಿಂದ ಅವರಿಗೆ ಪ್ರಯೋಜನ ಆಗ್ಬೇಕಾಗಿಲ್ಲ, ಅದರಿಂದ ಬೇಕಾಗಿಲ್ಲ.
ದುಡ್ಡು ಬರೋಲ್ಲಲ್ಲ,
ಅವ್ರಿಗೆ ಒಬ್ಬ ವ್ಯಕ್ತಿ ದುಡ್ಡು ಎಷ್ಟು ತರಬಲ್ಲ ಅವನು, ನೀನು ಇಂಟ್ರೂ ಹೋದರೆ ಫಸ್ಟ್ ನೀನು ಎಷ್ಟು ತರಬೋದು ತಿಂಗಳಿಗೆ ಅಂತಕ್ಕಂಥ ಕೇಳ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಪರಿಸ್ಥಿತಿ ಬಂದೋಗಿದೆ ಬಂದೋಗಿದೆ ಬಂದೋಗಿದೆ.
ಅದನ್ನು ನಾನು ಕೂಡ ಅನುಭವಿಸಿದ್ದೇನೆ. ನಾನು ಕೂಡ ಅದನ್ನು ಅನುಭವಿಸಿರೋದ್ರಿಂದ ನಾನು ಈ ಮಾತು ಹೇಳ್ತಾ ಇದ್ದೇನೆ.
ಅಲ್ಲ, ನಾನು ನಿಮ್ಗೆ ಹೇಳಿದಂದ್ರೆ ಪತ್ರಕರ್ತ ಬೇರೆ, ಪತ್ರಿಕೋದ್ಯಮ ಬೇರೆ.
ನಿಜ
ಪತ್ರಕರ್ತನಿಗೂ ಪತ್ರಿಕೋದ್ಯಮಕ್ಕೂ ಸಂಬಂಧವಿಲ್ಲ.
ಹೌದು.
ನಾನು ಭಾಳಷ್ಟು ಜನ ಕೇಳಿದ್ದೇನೆ, ಹುಡುಗರನ್ನ, ಹೊಸಬರು ಬಂದವರು ಏನೋ ನಾವು ಸಾಧನೆ ಮಾಡ್ಬೋದಂತ ಬರ್ತಾರೆ. ಬಟ್ ಇಲ್ಲಿಯ ವಿಶಾಲ ವರ್ತುಲದಲ್ಲಿ ಸೇರಿಕೊಂಡು, ಅಂದರೆ ಕಾರ್ಪೊರೇಟ್ ವಲಯದ ಇರೋದು ಹಂಗೆ ಇಲ್ಲ ಸರ್. ಸರ್ ಕಾರ್ಪೊರೇಟ್ ವಲಯದ ಏನಂದರೆ ಬಿಸ್ನೆಸ್ ಅದು. ಸೊ ದುಡ್ಡು ಹಾಕ್ತಾರೆ, ದುಡ್ಡು ತಗೊಳ್ತಾರೆ. ಹಂಗಾದ್ರೆ ನಿಮ್ಗೆ ಅಲ್ಲಿ ಇದೇನು ಬೇಕಂಗಾದ್ರೆ?
ಅಲ್ಲ, ಅಲ್ಲಿ ಅವಾಗ ನಮ್ಮ ಪತ್ರಿಕೋದ್ಯಮದ ನೈತಿಕತೆ ಸತ್ತೋಯ್ತು ಅಂತಲ್ಲ ಅರ್ಥ. ಪತ್ರಿಕೋದ್ಯಮದ ನೈತಿಕತೆ ಇಲ್ಲ. ಪತ್ರಿಕೋದ್ಯಮಕ್ಕೆ ಒಬ್ಬ ಪತ್ರಕರ್ತನಿಗೆ ಹೊಣೆಗಾರಿಕೆ ಇರುತ್ತೆ. ಅದಕ್ಕಾಗಿ ನಾವು ಹೇಳ್ತಿರೋದು ನಾಲ್ಕನೇ ಕಂಬ ಅಂತೇಳಿ.
ಹೌದು, ಈ ನಾಲ್ಕನೇ ಕಂಬ ಇದೆ
ಹಂಗಾಗಿ ಆ ನಾಲ್ಕನೇ ಕಂಬಕ್ಕೆ ಇವತ್ತು ಅಸ್ತಿತ್ವನೇ ಇಲ್ಲ.
ಅಲ್ಲಿ, ಇದೇ ಇಲ್ಲ ಅಂತ ನನಗೆ ಅನುಮಾನ.
ಅಲ್ಲ, ಅಸ್ತಿತ್ವನೇ ಇಲ್ಲ ಇವತ್ತು. ನಾಲ್ಕನೇ ಕಂಬಕ್ಕೆ ಅಸ್ತಿತ್ವನೇ ಇಲ್ಲ.
ಕಂಬನ ಐತೆ ಇಲ್ಲ ಅಂತ ಹೆಸರೈತೆ ಅಷ್ಟೇ.
ಕಂಬಕ್ಕೆ ಕೆಳಗಡೆ ಅಷ್ಟೇ ಹೆಸರಿದೆ ನಾಲ್ಕನೇ ಕಂಬ, ಅದಕ್ಕೆ ಅಸ್ತಿತ್ವ ಇಲ್ಲ ಇವತ್ತು. ನಾಲ್ಕನೇ ಕಂಬಕ್ಕೆ ಅಸ್ತಿತ್ವ ಇಲ್ಲ. ಹಾಗಾಗಿ ಇವತ್ತು ಪತ್ರಿಕೋದ್ಯಮ ಅನ್ನೋದು ಒಂದು ನಿಜವಾಗ್ಲೂ ಬಹಳ ವಿಷಮ ಪರಿಸ್ಥಿತಿಯಲ್ಲಿದೆ ಅಂತಕ್ಕಂಥ ಅಂತ ಹೇಳ್ಬೇಕಾಗತ್ತೆ.
ನೀವು ಹೇಳೋದು ನೋಡ್ತಾ ಇದ್ರೆ ಹಿಂದಿನದಕ್ಕೂ ಇವತ್ತಿನ ಪರಿಸ್ಥಿತಿಗೂ ವ್ಯತ್ಯಾಸ ಇದೆ. ಸರಿ, ಹಾಗಾದ್ರೆ ತಿದ್ದೋರು ಯಾರು?
ಅದೇ ಬಂದಿರೋದು ಇವತ್ತು.
ಯಾರು ತಿದ್ದ
ತಿದ್ದೋರು ಯಾರು ಅಂದರೆ ಮೇಲ್ ಕುಂತಿರ್ತಾರಲ್ಲ ಯಾರು ಹಿರಿಯ ಪತ್ರಕರ್ತರು, ಮತ್ತೆ ಒಂದು ಮಾಧ್ಯಮ ಅಕಾಡೆಮಿ ಅಂತ ಏನಿದೆ, ಕರ್ನಾಟಕ ಮಾಧ್ಯಮ ಅಕಾಡೆಮಿ, ಅವರು ಇಂಥವನ್ನೆಲ್ಲ ಒಂದು ಹೊಸ ಒಂದು ಯುವಜನರಿಗೆ ತರಬೇತಿ ಕೊಡಬೇಕಾಗತ್ತೆ.
ಸರ್? ಯುವ ಜನರಿಗೆ ತರಬೇತಿ ಕೊಡ್ತೀರಿ ಸರ್ ನೀವು, ಅದರ ಮಾಲೀಕ ನಡೆಸೋ ಮಾಲೀಕನ ಬಗ್ಗೆ ನೀವು ಹೇಳ್ತಿಲ್ಲಲ್ಲ ನೀವು.
ಕೆಲಸ ನಡೆಸುವ ಮಾಲೀಕರಿಗೆ ನಾವು ಯಾವುದೇ ಹೇಳುವಂತ ಅಂದ್ರೆ ಅವ್ರಿಗೆ ತಿದ್ದುವಂತ ಪರಿಸ್ಥಿತಿಯಲ್ಲಿ ಇಲ್ಲ, ಸಾಧ್ಯನೇ ಇಲ್ಲ, ಅದು ಸಾಧ್ಯ
ಪರಿಸ್ಥಿತಿ ಇಲ್ವಾ? ಮತ್ತೆ ಹುಡುಗರು ನೀವು ಟ್ರೈನಿಂಗ್ ಕೊಟ್ರೆ ಅವನಲ್ಲೋ ಕೆಲಸ ಮಾಡೋದು ಅದೇ ತಾನೇ, ಅವ್ರ ಪರವಾಗಿ ಕೆಲಸ ಮಾಡ್ಬೇಕು ಪಾಪ.
ಅಲ್ಲ. ಅವನು ಅಲ್ಲ, ಒಬ್ಬ ಸಂಪಾದಕರಿಂದ ಇಟ್ಕೊಂಡು ಏನೋ ಒಂದು ಅಲ್ಲಿ ಒಂದು ಸ್ವಲ್ಪ ಬದಲಾವಣೆ ಬರ್ಬೋದು ಅಂತಕ್ಕಂಥದ್ದು. ಒಬ್ಬ ಪತ್ರಕರ್ತನ ಅಟ್ಲೀಸ್ಟ್ ಅವನಿಗಾದ್ರೂ ಕೂಡ ಒಂದು ಜ್ಞಾನ ಇರಬೇಕಲ್ವಾ. ಇವತ್ತು ಬರ ಪತ್ರಕರ್ತನಿಗೆ ಒಬ್ಬ ಸಾಹಿತಿ ಹೆಸರು ಗೊತ್ತಿಲ್ಲ, ರಾಜ್ಯದ ದೊಡ್ಡ ದೊಡ್ಡ ಸಾಹಿತಿಗಳ ಹೆಸರು ಗೊತ್ತಿಲ್ಲ, ರಾಜಕಾರಣಿಗಳ ಹೆಸರನ್ನು ಬಿಟ್ಟರೆ ಬಹುತೇಕ ಇಂದಿನ ರಾಜಕೀಯದ ಬಗ್ಗೆ ಗೊತ್ತಿಲ್ಲ, ಇಂದಿನ ರಾಜಕೀಯದ ಬೆಳವಣಿಗೆಗಳು ಗೊತ್ತಿಲ್ಲ. ಕೇವಲ ಈಗಿನ ರಾಜಕಾರಣಿ ಅಷ್ಟೇ ಅವನಿಗೆ ಬೇಕಾಗಿರೋದು.
ನಿಮಗೆ ಇನ್ನೊಂದು ಹೇಳ್ಬಿಡ್ತೀನಿ, ಮೊನ್ನೆ ಎಲ್ಲ ಒಂದು ಕಡೆಗೆ ನಡೀತಾ ಇತ್ತು, ನನಗೂ ಭಾಳ ಜನ TV ಹುಡುಗರೆಲ್ಲ ಪರಿಚಯ ಇದ್ದರು. ಅವರೇನೋ ಹಿಂಗೆ ಯಾರನ್ನ ಕೇಳ್ತಿದ್ರು, ಇಂಟ್ರ್ಯೂ ಮುಗಿಸ್ತು ಅವ್ರದ್ದು, ಮಾತಾಡ್ಸಿದ್ರು. ಬಂದ್ಮೇಲೆ ಇವ್ರು ಯಾರು, ಇವ್ರ ಹೆಸರೇನಂತ ಕೇಳ್ತಾರೆ.
ಅಂದರೆ ಅವ್ರ ಹೆಸರು ಕೇಳೋಕ್ಕಿಂತ ಮುಂಚೆ ಅವ್ರು ಕೇಳಿದ್ದಾದ್ಮೇಲೆ ಅವ್ರ ಹೆಸರೇನಂತ ಗೊತ್ತಿಲ್ಲ ಅಂದರೆ ಇವ್ರು ಇನ್ನು ಯಾವ ಮಟ್ಟಕ್ಕೆ ನಡೆಸ್ತಾರೆ ಅಂದರೆ ಪಾಪ ಅವ್ರು ತಪ್ಪಲ್ಲ ಅನ್ಸುತ್ತೆ ನನಗೇನು.
ಅಲ್ಲಲ್ಲ, ನಾವು ಆ ತಪ್ಪು ಪ್ರಶ್ನೆ ಅವರಲ್ಲ.
ಅವ್ರು
ನಾನೊಬ್ಬ ಪತ್ರಕರ್ತನಾಗಬೇಕಂದ್ರೆ ನನಗೆ ಜ್ಞಾನ ಇರಬೇಕು. DVG ಒಂದು ಮಾತು ಹೇಳ್ತಾರೆ, ಒಬ್ಬ ಪತ್ರಕರ್ತನಾದವನು ಯೋಧನಿದ್ದಂತೆ, ಅಂದ್ರೆ ಅವನು ಗಡಿ ಕಾಯುವ ಯೋಧನಿದ್ದಂತೆ ಅಂತ. ಅಂದ್ರೆ ಪ್ರತಿ ನಿಮಿಷಕ್ಕೂ ಕೂಡ ಅವನು ಗಡಿ ಯಾಕೆ ಮೂರನೇ ಕಣ್ಣಲ್ಲಿ ನೋಡ್ತಾನೋ ಅದೇ ರೀತಿ ನೋಡ್ಬೇಕಾಗತ್ತೆ ಒಬ್ಬ ಪತ್ರಕರ್ತನಾದವನು. ಆದರೆ ಇವತ್ತು ಅಂತ ಪರಿಸ್ಥಿತಿ ಇಲ್ವೇ ಇಲ್ಲ. ಜಸ್ಟ್ ನನಗೇನು ಬೇಕೋ ಅಷ್ಟನ್ನು ಮಾತ್ರ ನಾನು ತಗೊಳ್ತೀನಿ, ಹೋಗ್ತೀನಿ ಅಷ್ಟೇ. ನನಗೆ ಇನ್ನೊಂದು ಸಹ ಬೇಕಾಗಿಲ್ಲ. ಪತ್ರಿಕೋದ್ಯಮದ ನಿಜವಾದ ಸಿದ್ಧಾಂತಗಳು ಏನಿದಾವಲ್ಲ ಅವತ್ತೆಲ್ಲ ಸತ್ತೋಗ್ಬಿಡ್ತವೆ, ನೈಜತೆ ಇಲ್ಲ.
ಸರ್ ಇದು
ಆಮೇಲೆ ಅವರಿಗೆ ಒಂದು ಹೊಣೆಗಾರಿಕೆ ಅನ್ನೋದು ಇಲ್ಲ, ಬದ್ಧತೆ ಹೊಣೆಗಾರಿಕೆ ಯಾವೂ ಇಲ್ಲ.
ಅಲ್ಲ, ಬದ್ಧತೆನೆಲ್ಲ ಹೊಣೆಗಾರಿಕೆ ಇಲ್ಲ, ಏನಿಲ್ಲ.
ಕೇವಲ ಬಿಸ್ನೆಸ್ ಅಷ್ಟೇ. ಅವನಿಗೂ ಬಿಸ್ನೆಸ್ಸೇ, ದುಡ್ಡು ನಾನು ಎಷ್ಟು ಮಾಡ್ಬೋದು, ಏನು ಮಾಡ್ಬೋದು ಅಷ್ಟೇ.
ಅದೇ ಅಲ್ಲ, ಅದೇ
ಅಷ್ಟು ಬಿಟ್ಟರೆ ಪತ್ರಿಕೋದ್ಯಮದ ಯಾವುದೇ ಸಿದ್ಧಾಂತಗಳಾಗಲಿ ನೈತಿಕತೆ ಆಗಲಿ ಅವನ ಹತ್ರ ಇಲ್ಲ ಇವತ್ತು. ಬಹುತೇಕ ಜನರಿಗೆ, ಎಲ್ಲರೂ ಅಂತಲ್ಲ, ಬಹುತೇಕ ಜನರಿಗೆ
ಅಲ್ಲ ಬಹುತೇಕ ಇನ್ನೊಂದೇನಂತಂದ್ರೆ ಮೇಲ್ನವರೇ ಭಯಂಕರ ದುಡ್ಡು ಮಾಡ್ಬೇಕಾದ್ರೆ ಪಾಪ ಕೆಳಗಿನವ್ರದ್ದು ಏನು ಲೆಕ್ಕ, ಅದು ಪರಿಸ್ಥಿತಿ ಬಂದರೆ ಪಾಪ ಅವ್ರ ಮೇಲೆ ನೋಡೋರು ನೋಡಿ, ಯಾಕಂತಂದ್ರೆ ಯಾವಾಗ ಯಾವ ಟೈಮಲ್ಲಿ ಕಿತ್ತಾಕ್ತಾರೆ ಅನ್ನೋದು ಗೊತ್ತಿಲ್ಲ ಅವ್ರಿಗೂ.
ಅದು ಹೌದೌದು, ಅದು ನಿಜ. ಅಲ್ಲ, ಇವತ್ತು ಇನ್ನೊಂದು ಮಾತು ಹೇಳ್ಬೇಕು, ರಾಜ್ಯದಲ್ಲಿ ಇದು ಪರಿಸ್ಥಿತಿ ನಿರ್ಮಾಣ ಆಗಿದ್ದು ನೋಡಿ, 4-5 ಪೇಪರ್ ಇದ್ದ ಕರ್ನಾಟಕದಲ್ಲಿ 1989ವರೆಗೂ ಕೂಡ ಪತ್ರಿಕೋದ್ಯಮ ಒಂದು ಗಟ್ಟಿಯಾದ ನಿಲುವಿತ್ತು.
ಹೌದು ಹೌದು ಹೌದು.
1989ವರೆಗೆ ಗಟ್ಟಿಯಾದ ನಿಲುವಿತ್ತು. ಕೇವಲ 5-6 ಪತ್ರಿಕೆ ಇದ್ದರೂ ಕೂಡ ಒಂದು ಕೆಲಸ ಅನ್ನೋದು, ಅಂದ್ರೆ ವೃತ್ತಿಪರ ಒಬ್ಬ ಜರ್ನಲಿಸ್ಟ್ಗೆ ಒಂದು ಗಟ್ಟಿಯಾದಂಥ ನೆಲೆ ಇತ್ತು. ಆದರೆ ಆ ನಂತರ ಬಂದಂಥ ಹೊಸ ಪತ್ರಿಕೆ ಒಂದು ಈ ಒಂದು ಬದ್ಧತೆಯನ್ನು ಕಿತ್ತಾಕೋದು, ಅವನು ಬಿಸ್ನೆಸ್ ಮೇಲೆ ಪತ್ರಿಕೆಯನ್ನು ನಿರ್ಮಾಣ ಮಾಡಿತು.
ಆ ಥರ
ಹಂಗಾಗಿ ಇವತ್ತು ಅವ್ರಿಗೆ ಅಲ್ಲಿಗೆ ಯಾವ ಪತ್ರಿಕೆ ಇದ್ನೋ ಅವನಿಂದ ಅದು ಎರಡರಷ್ಟು ಸಂಬಳ ಕೊಟ್ಟು ತಗೊಂಡ, ಅವ್ನಿಗೆ ಎಷ್ಟು ಬೇಕಾ ದುಡ್ಡು ಸೇರಿ ಅವ್ನು ಬೀಸಾಕಿದ ಹೊರಗಡೆ. ಅವನು ಇವತ್ತು ಹೊರಗಡೆ ಇದ್ದಾನೆ. ಆ ಹೊರಗಡೆ ಇದ್ದ ವ್ಯಕ್ತಿ ಇವತ್ತು ಸುಮಾರು ಜನ ಹೊರಗಡೆ ಅನುಭವಿಸ್ತಾ ಇದ್ದಾರೆ ಪತ್ರಕರ್ತನಾಗಿ. ಅವನಿಗೆ ಬೇರೆ ಬಿಸ್ನೆಸ್ಸು ಮಾಡೋಕ್ಕೂ ಬರಲ್ಲ, ಈ ಕಡೆ ವೃತ್ತಿನೂ ದುಡ್ಡು ಕೊಟ್ಟು ಹಾಕಿ ಅಥವಾ ಒಂದು ಪತ್ರಿಕೆ ಮಾಡ್ತಕ್ಕಂಥ ಪರಿಸ್ಥಿತಿನೂ ಇಲ್ಲ.
ಇದು
ಅಂತ ಒಂದು ಸ್ಥಿತಿಯಲ್ಲಿ ಇವತ್ತು ಪತ್ರಕರ್ತರು ಇದ್ದಾರೆ. ಇದು ನಿಜನೂ ಕೂಡ ಇವತ್ತು, ನಿಜ.
ಅದೇ ಸರ್. ಅಲ್ಲ ಹೌದೌದು, ಇದು ನಡೀತಾ ಇದೆ ಬಹುತೇಕ.
ಇವತ್ತು
ಅದು ಬಿಸ್ನೆಸ್ ಮ್ಯಾನ್ಗಳು ಯಾವಾಗ ಎಂಟ್ರಿ ಆದ್ಮೇಲೆ ಅದು ಅವಾಗ ಅದೇ ಅದೇ
ಎಂಟ್ರಿ ಆದ್ರು ನಾನು ಹೇಳ್ತಾ 89ವರೆಗೂ ಇತ್ತು, 1998, ಕ್ಷಮಿಸಿ, 1998ರವರೆಗೂ, 98ರ ನಂತರ ಬಂದಂತಹ ಬೆಳವಣಿಗೆ ಏನಿದೆಯಲ್ಲ ಅದು ನಿಜಕ್ಕೂ ನಮ್ಮ ಕನ್ನಡ ಪತ್ರಿಕೋದ್ಯಮ ಜನಸಂಖ್ಯೆ ಹೆಚ್ಚಾಗಿರೋದು, ಓದುಗರ ಜನಸಂಖ್ಯೆ, ಅವರು ಓದುಗರ ಜನಸಂಖ್ಯೆ ಹೆಚ್ಚಿಸಿರ್ಬೋದು, ಆದರೆ ಪತ್ರಿಕೋದ್ಯಮವನ್ನು ಹಾಳು ಮಾಡಿದ್ದಾರೆ.
ಸರಿ ಬಿಸ್ನೆಸ್ ಅಲ್ಲ ಅದು ಸರಿ ಸರ್. ಅದು ಅವನು ಬಿಸ್ನೆಸ್ ಮ್ಯಾನ್ ಯಾವಾಗ ಎಂಟ್ರಿ ಆಗ್ತಾನೆ ಅದು ಬಿಸ್ನೆಸ್ ಆಗಿ ನೋಡ್ತಾನೆ ಅವನು. 1 ರೂಪಾಯಿ ದುಡ್ಡು ಹಾಕಿದ್ರೆ ವೃತ್ತಿಪರತೆ ಇತ್ತು, ಅವ್ರು ಬಂದ್ಮೇಲೆ ಹೋಗ್ತಾರೆ.
ಅಲ್ಲವರಿಗೂ ವೃತ್ತಿಪರತೆ ಆಗಿತ್ತು, ವೃತ್ತಿಪರತೆ ಇತ್ತು, ಒಬ್ಬ ಪತ್ರಕರ್ತನಿಗೆ ನೈತಿಕತೆ ಇತ್ತು, ಹೊಣೆಗಾರಿಕೆ ಇತ್ತು, ಒಂದು ಬದ್ಧತೆ ಇತ್ತು.
ಈಗಿಲ್ಲ.
ಆದ್ರೆ ಅವೆಲ್ಲವೂ ಇವತ್ತು ಹೊರಟೋಯ್ತು.
ಅದು ಪಾಪ ಅವ್ರು ಮಾಡಿದಂಥ ದೊಡ್ಡ ಕನ್ನಡ ಪತ್ರಿಕೋದ್ಯಮಕ್ಕೆ ಅತ್ಯಂತ ಏನಂತಾರೆ ಅದಕ್ಕೆ ಭಾಳ ಅವನೊಬ್ಬ ದುರದೃಷ್ಟ ವ್ಯಕ್ತಿ ಇದ್ದಂಗೆ ಅವನು ವೇಸ್ಟ್ ಖಂಡಿತ ಅವನಂಥ ವ್ಯಕ್ತಿ
ಖಂಡಿತ ಖಂಡಿತ, ನಿಜವಾಗ್ಲೂ ಕೂಡ, ನಿಜವಾಗ್ಲೂ ಕೂಡ.
ಸರ್. ಅದು ಒಂದು ಕಡೆಗೆ ಪತ್ರಿಕೋದ್ಯಮ ಎಲ್ಲ ಆಯ್ತು. ಈಗ ಸೋಷಿಯಲ್ ಮೀಡಿಯಾ ಭಾಳ ಮಾರ್ಕೆಟ್ ಇಲ್ಲ. ಈ ಪತ್ರಿಕೆಗಳು ಆಗಲೇ ಜನ ಓದ್ತಾ ಇಲ್ಲ, ನೀವು ಅದನ್ನು ನೋಡಿ ಅಬ್ಸರ್ವ್ ಮಾಡಿ.
ಅದನ್ನೇ ಹೇಳ್ತಾ ಇದ್ದೆ ನಾನು.
ಈ ಪತ್ರಿಕೆ ಜನ ಓದ್ತಾ ಇಲ್ಲ, ಆಯಿತಾ?
ಹೌದು ಹೌದು,
ಅದು ಮುಗ್ದೋದ ಕತೆ, ಆಯಿತಾ? ಈ ಪತ್ರಿಕೆ ನೋಡ್ತಾ ಇಲ್ಲ ಜನ, ಟಿವಿನೇ ನೋಡ್ತಿಲ್ಲ ಆಗಲಿ ಜನ, ಟಿವಿ ನ್ಯೂಸ್ ನೋಡ್ತಾ ಇಲ್ಲ, ಆಯಿತಾ?
ಟಿವಿ ನ್ಯೂಸ್ ನೋಡ್ತಾ ಇಲ್ಲ.
ಟಿವಿ ನ್ಯೂಸ್ ನೋಡ್ತಾ ಇಲ್ಲ ಜನ, ಪತ್ರಿಕೆಗಳನ್ನು ನೋಡ್ತಾ ಇಲ್ಲ ಜನ. ಪತ್ರಿಕೆ ಬಂದಂಗೆ ಪತ್ರಿಕೆಗೆ ತಿರುವಾಗ್ತಾರೆ.
ಇಲ್ಲ, ಕೆಲವರು ಇಲ್ಲ, ಕರೆಕ್ಟ್, ನೀವು ಹೇಳ್ತಾ ಇರೋದು ಭಾಳ ಕರೆಕ್ಟು.
ಈಗ ಸೋಷಿಯಲ್ ಮೀಡಿಯಾ ಜಾಸ್ತಿ ಬಂದಿದೆ,
ಸೋಷಿಯಲ್ ಮೀಡಿಯಾ ಬಂದಾಗಿಂದ ಪತ್ರಿಕೆ ಓದುಗರ ಸಂಖ್ಯೆ ಕಡಿಮೆ ಆಗಿದೆ ಅಂತ ನಿಜ.
ಕಡಿಮೆ ಆಗಿದೆ.
ಪ್ರಸಾರದ ಕಡಿಮೆನೂ ಕಡಿಮೆ ಆಗಿದೆ. ಆದರೆ ಓದುಗರ ಒಂದು ವರ್ಗ ಇದೆ ಅಲ್ವಾ, ಬೆಳಿಗ್ಗೆ ಸಮಯದಲ್ಲಿ ಒಂದು ಪತ್ರಿಕೆ ಓದ್ತಕ್ಕಂಥ ಹವ್ಯಾಸ ಸುಮಾರು ಜನಕ್ಕೆ ಇದೆ, ಅವರು ಓದ್ತಾ ಇದ್ದಾರೆ, ಒಂದು ವರ್ಗ ಇದೆ ಅದೇ.
ಇದೆ
ಆದರೆ ಏನು ಸೋಷಿಯಲ್ ಮೀಡಿಯಾ ಅಂತ ಹೇಳೋ ಸಾಮಾಜಿಕ ಜಾಲತಾಣಗಳು ಏನಿದಾವಲ್ಲ, ಅವು ಇವತ್ತು ಮಿತಿ ಮೀರಿಬಿಟ್ಟಿದೆ. ಆ ಮಿತಿ ಮೀರುವಿಕೆಯಿಂದ ಇವತ್ತು ಟಿವಿ ಚಾನಲ್ ಇವತ್ತು ಏನಾಗಿದೆ ಅಂದರೆ, ನೀವು ಒಬ್ಬ ಪ್ಯಾನಲ್ ಕೂತ್ರೆ ನೀನು ಯಾವ ಪಕ್ಷದ ಪರವಾಗಿ ಮಾತಾಡ್ತೀಯ ಅನ್ನೋ ಆ ಒಂದು ದಾಟಿಯ ಮೇಲೆ ಇವತ್ತು ವೀಕ್ಷಕರು ಕೂಡ ಟಿವಿಯನ್ನು ನೋಡಲಾರ್ದಂಥದ್ದು ಆಗ್ಬಿಟ್ಟಾರೆ. ಮೊಬೈಲ್ ನೋಡ್ತಾನೆ, ಮೊಬೈಲ್ ನೋಡಿ ಡಿಸೈಡ್ ಸುದ್ದಿ ಇಷ್ಟಿದೆ ಅಂತ ಡಿಸೈಡ್ ಮಾಡ್ತಕ್ಕಂಥದ್ದು ಆಗ್ಬಿಟ್ಟಿದೆ.
ಡಿಸೈಡ್ ಮಾಡ್ತಾರೆ.
ಹಾಗಾಗಿ ಇವತ್ತು ಕೆಲವು ಪತ್ರಿಕೆ ಅದನ್ನೇ ಹೇಳಿದ್ರು, ನಮ್ಮ ಪತ್ರಿಕೆ ಓದುಗರ ಸಂಖ್ಯೆ ಯಾಕೆ ಕಡಿಮೆ ಆಗಿದೆ ಅಂದರೆ, ಈ ಏನು ಸೋಷಿಯಲ್ ಮೀಡಿಯಾ ಬಂತಲ್ವ, ಈ ಸೋಷಿಯಲ್ ಮೀಡಿಯಾ ಮೂಲಕ ಅವರಿಗೆ ಇವತ್ತು ಮನಸ್ಸು ಒಂಥರ ವಿಕೃತ ಆಗಿಬಿಟ್ಟಿದೆ.
ಅದೇ ಸರ್,
ಈ ನೋಡಿ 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 ಈ ಮೊಬೈಲ್ಗಳಲ್ಲಿ ನೋಡಿ ನೋಡಿ ಒಂಥರ ವಿಕೃತ ಮನಸ್ಸು.
ಉದ್ಯಮ.
ಓದುಗರ ಸಂಖ್ಯೆ ಆಗಲಿ, ಒಂದು ಸಮಯ ಆಗಲಿ, ಓದೋಕ್ಕಾಗಿ ಸಮಯ ಇರ್ಬೇಕಂತಕ್ಕಂಥದ್ದು ಇವತ್ತು ಇಲ್ವೇ ಇಲ್ಲ.
ನೀವು ಹೇಳಿದ್ರಲ್ಲಿ ನಿಮ್ಮಲ್ಲೇ ಒಂದು ಪ್ರಶ್ನೆ, ನಿಮಗೊಂದು ಪ್ರಶ್ನೆ ಏನಂತ ಹೇಳಿದ್ರೆ, ಓದುಗರ ಸಂಖ್ಯೆ ಒಂದಿದೆ ಪತ್ರಿಕೆ ತಯಾರು ಮಾಡೋನಿದ್ದಾನಲ್ಲ, ಅವ್ರ ಓದುಗರ ಸಂಖ್ಯೆಗೂ ಆ ಪತ್ರಿಕೆ ಖರ್ಚಿಗೂ ಒಂದಕ್ಕೊಂದು ಟ್ಯಾಲಿನೇ ಆಗ್ತಾ ಇಲ್ಲ.
ಇವತ್ತು ನೀವು ಹೇಳ್ತಾ ಇದ್ದೀರ
ಆ ಟ್ಯಾಲಿ ಆಗ್ತಿಲ್ಲ. ಸೊ ಹಂಗಾಗಿ ಅವ್ರು ಏನು ಮಾಡ್ಬೇಕು ಈಗ?
ರಾಜ್ಯ ಮಟ್ಟದ ಪತ್ರಿಕೆಗಳ ಬಗ್ಗೆ ನೀವು ಹೇಳ್ತಾ ಇದ್ದೀರ, ಅದು ಇವತ್ತೇನಾಗಿದೆ ಅಂದ್ರೆ ಜಾಹೀರಾತು ಮೂಲಕ ನಿನಗೆ ಒಂದು ಪತ್ರಿಕೆ, ನಾನು ಉದಾಹರಣೆಗೆ ಹೇಳ್ಬೇಕಂದ್ರೆ, ಒಂದು ಪತ್ರಿಕೆಗೆ 20-30 ಪೇಜ್ ಏನು ಬರ್ತವೆ, ಒಂದು ಪತ್ರಿಕೆ ಹೊರ ಬರ್ಬೇಕಂದ್ರೆ ಇವತ್ತು ಅದು ಸುಮಾರು 30ರಿಂದ 35 ರೂಪಾಯಿ ಆಗುತ್ತೆ.
ಎಸ್ ಸರಿ, ಎಷ್ಟು ಜಾಹೀರಾತು ಎಷ್ಟು ಬರ್ತದೆ? ಹೌದಾ?
30ರಿಂದ 35 ರೂಪಾಯಿ ಆಗುತ್ತೆ.
ನೀವು ಎಷ್ಟು ಕೊಡ್ತೀರಿ?
ನಾವು ಕೊಡೋದು 7 ರೂಪಾಯಿ, ಒಂದು ಪತ್ರಿಕೆ 7 ರೂಪಾಯಿ.
ಅಡ್ವರ್ಟೈಸ್ಮೆಂಟ್ ಎಷ್ಟಾಗುತ್ತೆ ಅವ್ರು ಲೆಕ್ಕ ಹಾಕ್ಬೇಕು
ಅಂದರೆ ಒಂದು ಜಾಹೀರಾತು ಸಂಖ್ಯೆ ಎಷ್ಟಿರುತ್ತೆ ಅಂದರೆ, ಒಂದು ರಾಜ್ಯ ಮಟ್ಟದ ಒಂದು ಎರಡು ಪತ್ರಿಕೆ ಉದಾಹರಣೆ ಹೇಳ್ಬೇಕು ಅಂದರೆ, ಒಂದು ರಾಜ್ಯ ಮಟ್ಟಕ್ಕೆ ಒಂದು ಪತ್ರಿಕೆ ಒಂದು ಫುಲ್ ಪೇಜ್ ಜಾಹೀರಾತು ಅಂದರೆ ಅವನು ಇಡೀ ರಾಜ್ಯದ ಮಟ್ಟದ್ದು 40ರಿಂದ 45 ಲಕ್ಷ ಜಾಹೀರಾತು ತಗೊಂತಾರೆ.
ಅಂತ.
ಅಂಥ ದಿನಕ್ಕೆ ಎಷ್ಟಿರುತ್ತೆ ಇವತ್ತು? ಇವತ್ತು ಜಾಹೀರಾತು ಸಂಖ್ಯೆ ಜಾಸ್ತಿ ಆಗಿದೆ. ಜಾಹೀರಾತು ಸಾಕಷ್ಟು ಮುಂಚೆಗಿಂತ ಇವತ್ತು ಸಿಕ್ಕಾಪಟ್ಟೆ ಕಾರ್ಪೊರೇಟ್ ಕಂಪನಿಗಳು ಸಿಕ್ಕಾಪಟ್ಟೆ ಜಾಹೀರಾತು ಕೊಡ್ತಾರೆ.
ಜಾಸ್ತಿ ಇದೆ.
ಯಾಕೆ ಜಾಹೀರಾತು ಕಾರ್ಪೊರೇಟ್ ಕಂಪನಿ ಕೊಡ್ತಾರೆ ಅಂದರೆ, ಒಂದು ಕಂಪನಿ ಆದರೆ ಜಾಹೀರಾತಿನ ಇಷ್ಟು ಜಾಹೀರಾತು ಕೊಟ್ಟರೆ ಅವರಿಗೆ ಅದಕ್ಕೆ ಟ್ಯಾಕ್ಸ್ ಸಬ್ಸಿಡಿ ಸಿಗುತ್ತೆ.
ಅದೇ ಅದೇ ಅದೇ
ಆ ಕಾರಣಕ್ಕಾಗಿಯೇ ಇವತ್ತು ಜಾಹೀರಾತಿನ ಸಂಖ್ಯೆನೂ ಜಾಸ್ತಿ ಆಗಿದೆ. ಅದು ಆ ಜಾಹೀರಾತಿನ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ಇವತ್ತು ಪತ್ರಿಕೆಗಳು ನಡೀತಾ ಇದಾವೆ ಅನ್ನೋದು ಬಿಟ್ಟರೆ, ನೀವು ಹೇಳ್ದಂಗೆ ಓದುಗರ ಸಂಖ್ಯೆ ಕಡಿಮೆ ಆಯಿತು ಅನ್ನೋದು ಇತ್ತಲ್ಲ, ಅದು ಆ ಕಾಲದಲ್ಲಿ ಇತ್ತು. ಅದು ಈಗ ಈ ಥರ ಇದೆ.
ನೀವು ಹೇಳಿದ್ದೆಲ್ಲ ಭಾಳ ಭಾಳ ಅದ್ಭುತವಾದ ಮಾತುಗಳು. ನನಗೆ ಒಂದು ಅರ್ಥ ಆಗದೆ ಇರೋಂಥದ್ದೊಂದು ಏನಂತೇಳಿದರೆ, ಇವತ್ತಿನ ಸೋಷಿಯಲ್ ಮೀಡಿಯಾದ ಕೈಗೂ ಮುಂದಕ್ಕೆ ಹೋದರೆ ಏನಾಗ್ಬೋದು ಅಂತ ನನಗೆ ಯೋಚನೆ. ಯಾಕೆಂದರೆ ನಾನು ಸೋಷಿಯಲ್ ಮೀಡಿಯಾದಲ್ಲಿದ್ದೀನಿ, ಸೋಷಿಯಲ್ ಮೀಡಿಯಾನು ಜನ ನೋಡ್ತಿಲ್ಲ ಈಗ, ಅಲ್ಲಿ ಅದೂ ಡೌನ್ ಆಗಿದೆ ಈಗ,
ಅಲ್ಲ, ನಾನು ಆಗಲೇ ಹೇಳಿದೆ, ಮನಸ್ಸು ಏನಾಗಿದೆ ಅಂದರೆ ಮೊಬೈಲ್ ಇಟ್ಕೊಂಡು ನೋಡಿ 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 ಮನಸ್ಸು ವಿಕೃತವಾಗಿಬಿಡಿದೆ.
ವಿಕೃತವಾಗಿದೆ.
ಮನಸ್ಸು ವಿಕೃತ, ಯಾವುದನ್ನ ನಾನು ನಂಬಬೇಕು, ಯಾವುದನ್ನು ಬಿಡಬೇಕು, ನಾನು ಏನನ್ನ ಮಾಡ್ಬೇಕು ಅಂತಕ್ಕಂಥದ್ದಲ್ಲ, ಆ ಮನಸ್ಸು ಇವತ್ತು ವಿಕೃತ ಆಗಿಬಿಡಿದೆ ಮನುಷ್ಯನಿಗೆ.
ಹೌದು, ಅದೇ ಅದೇ ನೀವು ಹೇಳ್ದಂಗೆ ಒಂದು ಚಾನಲಲ್ಲಿ ಒಂದು ತೋರಿಸ್ತಿರ್ತಾರೆ, ಅದೇ ಸುದ್ದಿ ಇನ್ನೊಂದು ಚಾನಲ್ ಬೇರೆ ಥರ ತೋರಿಸ್ತಿರ್ತಾರೆ.
ಇನ್ನೊಂದು ಹೌದು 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 ಅದು ಇವತ್ತು ಮನುಷ್ಯನಿಗೆ ನಂಬಿಕೆ ಪ್ರಶ್ನೆ ಆಗಿದೆ. ಒಂದು ಈ ಥರದ ವಿಕೃತ ಆಗಿಬಿಡೋ ಮನುಷ್ಯ ಅಂದರೆ ಆ ಏನು ಭಾವನೆ ಅನ್ನೋದು ಇದೆಯಲ್ಲ ಮನುಷ್ಯನಿಗೆ, ಒಂದು ಭಾವನೆ ಇರುತ್ತೆ, ಆ ಭಾವನೆಗಳು ಸತ್ತೋಗಿದೆ ಇವತ್ತು.
ನಂಬಿಕೆಗಳೇ
ಮನುಷ್ಯನಿಗೆ ಯಾವತ್ತಿಗೂ ಕೂಡ ಭಾವನೆ ಸಾಯಬಾರ್ದು. ಆ ಭಾವನೆಗಳು ಇದ್ದರೆ ಮಾತ್ರ ಮನುಷ್ಯನಿಗೆ ಓದ್ತಾನೆ, ಚೆನ್ನಾಗಿ ನಿದ್ದೆ ಮಾಡ್ತಾನೆ, ಮತ್ತೆ ಸಂಬಂಧಗಳು ಸರಿ ಇರ್ತವೆ. ಆದರೆ ಈ ಸಂಬಂಧಗಳು ಎಲ್ಲವೂ ಕೆಟ್ಟೋಗಿರೋದು ಈ ಸಾಮಾಜಿಕ ಜಾಲತಾಣಗಳಿಂದ ಅಂತ ಹೇಳ್ಬೋದು.
ಸರ್, ಲಾಸ್ಟ್ಗೆ ಕೊನೆಯ ಮಾತು, ಒಂದು ಪ್ರಶ್ನೆ ಏನಂತ ಹೇಳಿದ್ರೆ, ಹೊಸಬರಿಗೆ ಏನಂತ ಹೇಳ್ತೀರಾ? ಹುಡುಗರಿಗೆ ಬರುವಂಥ ಈ ಉದ್ಯಮಕ್ಕೆ ಬರುತ್ತೆ ಅಂದರೆ ಪತ್ರಿಕೆಗಳಿಗೆ ಕೆಲಸ ಮಾಡೋಂಥ ಬರುವಂಥವ್ರಿಗೆ ಏನಂತ ನೀವು ಹೇಳಬಲ್ರಿ? ಅವ್ರು ಯಾವ ರೀತಿ ತಯಾರಾಗಿರ್ಬೇಕು?
ಇಲ್ಲ,
ಅದು ಈಗ ಇದು ಬಿಟ್ಬಿಡೋಣ, ಕಮ್ಮ ಯಾವುದೋ ಕಾರ್ಪೊರೇಟ್ ಒಳ್ಳೆ ಬಿಟ್ಬಿಡಿ, ಅಲ್ಲೇ ಅವ್ನು ಕೆಲಸ ಮಾಡಕ್ಕೆ ಬರ್ತಾನೆ. ಆದರೆ ಇರೋದ್ರೊಳಗೆ ಆ ಯುವಕರು ಯಾವ ರೀತಿಯಾದ ರೆಡಿಯಾಗಿರ್ಬೇಕು, ಹೆಂಗ್ ತಯಾರಾಗಬೇಕು ಅನ್ನೋದ್ರ ಬಗ್ಗೆ.
ಇವತ್ತು ನಿಜವಾಗ್ಲೂ ಪತ್ರಕರ್ತ ಒಂದು ಅಂದರೆ, ಒಬ್ಬ ಪತ್ರಕರ್ತ ಅವನು ವಿಶ್ವವಿದ್ಯಾಲಯ ಇದ್ದಾಗೆ. ಅವನು ಒಬ್ಬ ಪತ್ರಕರ್ತ ಅಂದರೆ ಎಲ್ಲವನ್ನೂ ತಿಳ್ಕೊಂಡಿರ್ಬೇಕು, ಯಾವುದೇ ಆಗಿರ್ಬೋದು, ಕ್ರೈಮ್ ಆಗಿರ್ಬೋದು, ಸೊ ವಿಜ್ಞಾನ ಆಗಿರ್ಬೋದು, ಅಥವಾ ಸಾಹಿತ್ಯ ಆಗಿರ್ಬೋದು, ಯಾವುದೇ ಆಗಿರಲಿ, ಎಲ್ಲದರಲ್ಲೂ ಪರಿಣಿತ ಆಗಿರ್ಬೋದು.
ಎಲ್ಲ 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 ವಿಷಯ.
ಒಟ್ಟಿಗೆ ಓದ್ಬೇಕು ಅವನು. ಯಾಕಂದರೆ ನನ್ನಿಂದ ಇನ್ನೊಬ್ಬ ಓದ್ತಾನೆ, ಅದು ಬಹಳ ಮುಖ್ಯ.
ಹೌದು,
ರವಿ ಕಾಣದನ್ನು ಕವಿ ಕಂಡ ಅಂತ ಏನು ಹೇಳ್ತೀವಲ್ಲ, ಹಾಗೆ ಪತ್ರಕರ್ತನು ಎಲ್ಲವನ್ನೂ ಒಳಗೊಂಡಿರ್ಬೇಕು, ಎಲ್ಲವನ್ನೂ ತಿಳ್ಕೊಂಡಿರ್ಬೇಕು.
ಕವಿಕಂಡ ಬುದ್ಧಿ ಒಳಗಡೆ ಇರ್ಬೇಕು.
ನಾನು ತಿಳ್ಕೊಂಡು ನಿಮಗೆ ಬರ್ದಂತ ನಿಮಗೆ ಗೊತ್ತಾಗೋದು.
ಹೌದೌದೌದೌದು,
ನಾನು ಫಸ್ಟ್ ತಿಳ್ಕೊಂಡ್ಮೇಲೆ ನಾವು ಬರ್ದಿದ್ದನ್ನು ನೀವು ಓದ್ತೀರ, ಹಂಗಂದ್ರೆ ನಾನು ಪ್ರತಿಯೊಂದು ತಿಳ್ಕೊಂಡಿರ್ಬೇಕು. ಇದು ಯುವ ಪತ್ರಕರ್ತರು ಇಂಥವೆಲ್ಲವೂ ಓದಬೇಕು, ಚೆನ್ನಾಗಿ ಚೆನ್ನಾಗಿ ಓದಬೇಕು, ಸಾಹಿತ್ಯನ ಓದಬೇಕು, ವಿಜ್ಞಾನನ ಓದಬೇಕು, ಮತ್ತು ಏನು ರಾಜಕಾರಣದ ಬಗ್ಗೆನೂ ಚೆನ್ನಾಗಿ ಓದಬೇಕು.
ಚೆನ್ನಾಗಿ ಓದಬೇಕು.
ರಾಜಕಾರಣ ಹೇಗೆ ನಡೆಯುತ್ತೆ, ಯಾವ ಟೈಮ್ನಲ್ಲಿ ಯಾವ ತಂತ್ರನ ಉಪಯೋಗಿಸ್ತಾರೆ, ಮತ್ತು ಹಿಂದಿನ ರಾಜಕಾರಣಗಳು ಹೇಗಿತ್ತು, ಈಗ ಹೇಗಿದೆ, ಮತ್ತು ಸಾಹಿತ್ಯ ಆಗಿರ್ಬೋದು, ಮತ್ತು ಪತ್ರಿಕೋದ್ಯಮ ಹಿಂದೆ ಹೇಗಿತ್ತು, ಎಲ್ಲವನ್ನೂ ತಿಳ್ಕೊಂಡು ನಿಜವಾಗ ಒಬ್ಬ ಪತ್ರಕರ್ತ ಬಂದರೆ ಅವನು ಒಳ್ಳೆಯ ಪತ್ರಕರ್ತನಾಗುವಾಗ ಎಲ್ಲ ಅವಕಾಶಗಳು ಕೂಡ ಇವೆ ಅಂತ ನನ್ನ ಮನೋಭಾವ.
ಕೇಳಿದ್ರಲ್ಲ ಗೆಳೆಯರೆ, ಇವತ್ತು ತುರ್ನೂರು ಮಂಜುನಾಥ್ ಅಂತವರು ಹಲವಾರು ವಿಷಯಗಳನ್ನು ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಹೊಸ ಯುವ ಪತ್ರಕರ್ತರು ಮೊದಲು ಚೆನ್ನಾಗಿ ಓದ್ಕೊಳ್ಬೇಕು. ರಾಜಕೀಯ, ಸಾಹಿತ್ಯ, ವಿಜ್ಞಾನ, ಹಲವಾರು ವಿಚಾರಗಳ ಬಗ್ಗೆ ಅವರಿಗೆ ಒಂದು ಜ್ಞಾನ ಅಂದರೆ ಇದ್ದರೆ ಮಾತ್ರ ಪತ್ರಿಕೋದ್ಯಮ ಇನ್ನು ಮುಂದುವರಿಯುತ್ತೆ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಸರ್, ನಮಸ್ಕಾರ.
ನಮಸ್ಕಾರ.